ಏನ್ ಇಷ್ಟ ಆಯ್ತು ನಿಮಗೆ?
ಕ್ಲೈಮ್ಯಾಕ್ಸ್ ಅಲ್ಲಿ ಬದುಕ್ತಾರೆ ಅಂತ ಎಲ್ಲರೂ ಅನ್ಕೊಂತೀವಿ, ಬಟ್ ಒಂದಾಗ್ತಾರೆ ಅಂತ ಒಂದಾಗ್ಲಿಲ್ಲ. ಬದುಕಿದ್ರೆ, ಯಾಕಂದ್ರೆ ಅವನು ಅಷ್ಟೊಂದು ಇಷ್ಟಪಟ್ಟು ಅವನು ಅವಳು ಸತ್ತೋದ್ಮೇಲೆ ಬದುಕಿದ್ರೆ ಏನು ಅರ್ಥ ಇರ್ತಿರ್ಲಿಲ್ಲ. ಸೊ ಸಾವಲ್ಲೂ ಅವ್ರ ಪ್ರೀತಿ ಗೆಲ್ತು ಅನ್ನೋದು ಮೆಸೇಜ್ ಚೆನ್ನಾಗಿದೆ. ಎಲ್ಲ ಹೊಸಬ್ರು ಮಾಡಿದ್ದಾರೆ, ಚೆನ್ನಾಗಿದೆ.
ಯಾರು ಯಾರು ಆಕ್ಟಿಂಗ್ ಇಷ್ಟ ಆಯ್ತು?
ಹೀರೋ ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನ್ ಚೆನ್ನಾಗಿದ್ದಾರೆ, ಹೀರೋಯಿನ್ ಫಾದರ್ ಚೆನ್ನಾಗಿದ್ದಾರೆ. ಬಟ್ ಏನಂದ್ರೆ ಆಕ್ಟಿಂಗ್ ಅದು ಏನು ಮಾಡೋಕ್ಕಾಗಲ್ಲ, ಚೆನ್ನಾಗಿ ಮಾಡಿದ್ದಾರೆ.
ಸ್ವೀಟಿ?
Okay, comedy.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮಗೆ?
ಅಲ್ಲಿ ಅವ್ರ ಅಪ್ಪನ ಆಕ್ಟಿಂಗು ಲಾಸ್ಟಲ್ಲಿ ಕ್ಲೈಮ್ಯಾಕ್ಸ್ ಸೀನ್ ಆಯ್ತಲ್ಲ, ಅದು ತುಂಬ ಇಷ್ಟ ಆಯ್ತು. ತುಂಬ ಚೆನ್ನಾಗಿದೆ.
ಹೀರೋಯಿನ್ ಹೇಗೆ ಮಾಡಿದ್ದಾರೆ?
ಅವರು ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗು. ಬಸವರಾಜ್ ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿದೆ, ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ಸಖತ್ತಾಗಿದೆ, ಎಲ್ಲ ಫೀಲಿಂಗ್ ಸಖತ್ತಾಗಿದೆ, ಕಂಟೆಂಟ್ ಚೆನ್ನಾಗಿದೆ, ಎಲ್ಲ ಬಂದಿದೆ.
ಚೆನ್ನಾಗಿದೆ ಸರ್, ಒಳ್ಳೆ ಕ್ಲೈಮ್ಯಾಕ್ಸ್, ಸೂಪರ್ ಆಗಿದೆ.
ಸೂಪರ್.
ಅಷ್ಟೇ ಸರ್, ಸಿನಿಮಾ ಎಲ್ಲೂ ಕೂಡ ಬೋರ್ ಹೊಡ್ಸಲ್ಲ. ಬದಲಾಗಿ ತುಂಬ ಖಂಡಿತ ಸಿಗುತ್ತೆ. ಎರಡು ಖರ್ಚು ಬದ್ದಾಗಿದೆ, ಫಸ್ಟ್ ಒಣಗಿಸ್ಬೇಕು ಸರ್.
ಚೆನ್ನಾಗಿದೆ ಫಿಲಮ್, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು.
ಏನ್ ಇಷ್ಟ ಆಯ್ತು ನಿಮಗೆ?
ಲವ್ ಮಾಡಿದ್ರೆ ಒಂದೇ ಹುಡುಗಿ ಲವ್ ಮಾಡಬೇಕು.
ಹೀರೋಯಿನ್ ಎಲ್ಲ ಹೆಂಗ್ ಮಾಡಿದ್ರು ಆಕ್ಟಿಂಗ್? Hero heroine acting?